ಇಡೀ ದೇವ್ರ ದಯದಿಂದ ನನ್ನ ಲೈಫ್ ಟರ್ನಿಂಗ್ ಪಾಯಿಂಟ್ ಆಗಿದ್ದೇ ನನ್ನ ಮದುವೆ ಆದ ನಂತರ. ಯಾಕೆಂದರೆ ಅವರು ದಾವಣಗೆರೆಯಲ್ಲಿ ನಮಗೆ ಭತ್ತ ಕಳಿಸ್ತಿದ್ರು ಅವರು. ಸೊ ಹುಡುಗ ಒಳ್ಳೆಯವನು, ಅವನೇನು ಶ್ರೀಮಂತ ಆಗಿದ್ರು ಪರವಾಗಿಲ್ಲ, ಹುಡುಗ ಒಳ್ಳೆ ಸಂಸ್ಕಾರವಂತ ಅಂತ. ಸೊ ನಮ್ಮ ಮಾವನವರು ನಮ್ಮ ಅತ್ತೆಯವರು ಡಿಸೈಡ್ ಮಾಡಿ ಅವರು ನಮ್ಮನೆಗೆ ಕೊಟ್ಟರು ಸರ್. ಆಕೆ ಅವರ ಒಂದು ಎಕ್ಸ್ಪೀರಿಯನ್ಸು ನಮ್ಮ ಶ್ರೀಮತಿಯವ್ರಿಗೆ ಚೆನ್ನಾಗಿ ಗೊತ್ತಿತ್ತು. ಸೊ ಕೆಲವರೆಲ್ಲ ಮೋಸ ಮಾಡಿ ಆ ವ್ಯವಹಾರದಲ್ಲಿ ನಷ್ಟ ಆಗಿ, ಸೊ ತಿರುಗಿ ಯಾರೊಬ್ರು ಸಹಾಯದಿಂದ ಮತ್ತೆ ಅವರು ಡೆವಲಪ್ಮೆಂಟ್ ಆಗಿರೋದು ಆಕೆ ಚಿಕ್ಕ ವಯಸ್ಸಿನ ನೋಡಿದ್ದಾಳೆ. ನನ್ನ ಒಂದು ವ್ಯಾಪಾರಕ್ಕೆ, ಸೊ ರೈಸ್ ಮಿಲ್ಗೆ ನೀವು ಹೋಗಿ ಮಾಡಿ ಅಂತಂದ್ಬಿಟ್ಟು ಆಕೆ ಡೇ ಅಂಡ್ ನೈಟ್ ನಮಗೆ ಸಪೋರ್ಟ್ ಮಾಡ್ತಾ ಇದ್ಲು. ನಾವು ಇಷ್ಟು ಬೆಳೆಯೋದಕ್ಕೆ ಕಾರಣ, ಯಾರಾದರೂ ಸಹ ನಮ್ಗೆ 10,000 ರೂಪಾಯಿ ನಮಗೆ ಕೊಟ್ರೆ ನಮ್ಗೆ ನಂಬಿಕೆ ಮೇಲೆ ಅವ್ರು 10,000 ಕೊಟ್ರಲ್ಲಪ್ಪ, ಯಾವಾಗ ಅವ್ರಿಗೆ ತೀರಿಸ್ತೀನೋ. ಯಾವ್ದೇನೋ ಒಂದು ಲೋಡ್ ಭತ್ತ ನಮ್ಗೆ ಕಳಿಸಿದ್ರೆ ನಮ್ಮ ಮೇಲೆ ನಂಬಿಕೆ ಇಟ್ಟು ಇಷ್ಟೊಂದು ಲಕ್ಷಾಂತರ ರೂಪಾಯಿದು ನಮಗೆ ಆ ಪ್ರಾಡಕ್ಟ್ಸ್ ಕಳಿಸಿದ್ರಲ್ಲ, ಯಾವಾಗ ಅವ್ರಿಗೆ ಕೊಡ್ತೀನೋ. ಸೊ ಈ ಮನೋಭಾವ ನಾನು ಆವಾಗಲೇ ಹೇಳಿದೆ, ನನಗೆ ಹಗಲು ಯಾವುದೋ ರಾತ್ರಿ ಯಾವುದೋ ಗೊತ್ತಿರಲಿಲ್ಲ ಸರ್. ಸೊ ನಮ್ಮ ಮಕ್ಕಳು, ನಮ್ಗಿಬ್ಬರು ಮಕ್ಕಳು, ಒಂದು ಹೆಣ್ಣು ನನ್ನ ಮಗಳು ಅಮೃತ, ಮಗ ಆಕರ್ಷು. ಚಿಕ್ಕ ವಯಸ್ಸಿಂದನೂ ನಮ್ಮ ಶ್ರೀಮತಿ ಅವರೇ ಅವ್ರನ್ನ ಬೆಳೆಸಿದ್ದು. ಸೊ ಈ ಮನೆ ಕಟ್ಸಿದ್ದು ನಮ್ಮ ಶ್ರೀಮತಿ ಅವರೇ ನಿಂತ್ಕೊಂಡು. ನಾನು ಯಾವ ಥರ ಬಂತು ಶನಿವಾರ ಬಂದು ಬಟ್ವಾಡಿ ಎಷ್ಟು ಅಮೌಂಟ್ ಕೊಟ್ಬಿಟ್ಟು ಹೋಗ್ತಿದ್ರೆ, ಸೊ ತಿರುಗಿ ಬರ್ತಿರ್ಲಿಲ್ಲ. ನಮ್ಮ ಒಂದು ಜೀವನದ ಯಶಸ್ಸಿಗೆ ನಮ್ಮ ಶ್ರೀಮತಿಯವರೇ ಕಾರಣ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಅವರ ಒಂದು ಆಲೋಚನೆ, ಅವರ ಒಂದು ವಿಚಾರ, ಅವರ ಒಂದು ಕೊಡುಗೆ ಸರ್. ಯಾರಾದರೂ ಸಹ ಬರಲಿ, ಹಂಗೆ ಅಂತೂ ಕಳಿಸ್ತಿರ್ಲಿಲ್ಲ. ಸೊ ತಿಂಡಿ ತಿನ್ನಿ, ಊಟ ಮಾಡಿ, ಬೇಡ ಅಂತನೂ ಕೊನೆ ಹಣ್ಣಂತೂ ಕೊಟ್ಟು ಕಳಿಸ್ತಾ ಇದ್ರು. ಸೊ ದೇವರ ದಯದಿಂದ ಅವರು ತುಂಬಾ ಸಂತೋಷವಾಗಿ ಆನಂದವಾಗಿ ಇರುವಂತ ಕಾಲ. ಭಗವಂತನ ಇಚ್ಛೆ. ಸೊ ಅವರು ಲೋ BP ಆಗ್ಬಿಟ್ಟು ಹೋಗ್ಬಿಟ್ರು ಅವರು. ಯಾವುದೋ ಜನ್ಮದ ಪುಣ್ಯ, ನಮಗೆ ಈ ಒಂದು ಸ್ಪಿರಿಚುವಲ್ ಒಂದು ಜ್ಞಾನ ಇತ್ತು, ನಮ್ಮ ಕೈಯಲ್ಲಿ ಏನೂ ಇಲ್ಲ.
ಇಡೀ ಸೃಷ್ಟಿನ ಸೃಷ್ಟಿ ಮಾಡಿರೋಂಥ ಸೃಷ್ಟಿಕರ್ತ ಭಗವಂತ, ಎಲ್ಲನೂ ಅವನೇ ಮಾಡಿಸ್ತಾ ಇರೋದು. ಆತ ಸೂತ್ರಧಾರ, ನಾವು ಪಾತ್ರಧಾರಿಗಳು. Is a director, we are only the actor ಅಷ್ಟೆ. ಆತ ಬಿಂಬ, ನಾವು ಪ್ರತಿಬಿಂಬ. ನಮ್ಮ ಕನ್ನಡಿ ಮುಂದೆ ನಾವು ನಿಂತ್ಕೊಂಡ್ರೆ ನಾನು ಬಿಂಬ, ಕನ್ನಡಿನಲ್ಲಿ ಪ್ರತಿಬಿಂಬ ಕಾಣುತ್ತೆ. ನಾನು ಯಾವ ಥರ ಆ್ಯಕ್ಟಿಂಗ್ ಮಾಡ್ತಾನೋ ಆ ಥರ ಕನ್ನಡಿನಲ್ಲಿ ಕಾಣ್ತದೆ. ಅದೇ ಥರ ಬಿಂಬರೂಪಿಯಾಗಂತ ಭಗವಂತ ನಮ್ಮಲ್ಲಿದ್ದು ನಾವು ಪ್ರತಿಬಿಂಬ ಅಷ್ಟೇ, ನಮ್ಮ ಕೈಯಲ್ಲಿ ಏನೇನು ಇಲ್ಲ. ಸೊ ಯಾರು ಇದನ್ನ ಅರ್ಥ ಮಾಡ್ಕೊಂತಾರೋ ನೋಡಿ, ಈಗ ಈ ಸೃಷ್ಟಿಗೆ ಕಾರಣ ಯಾರು? ಪಶು ಪಕ್ಷಿ ಪ್ರಾಣಿಗಳಿಗೆ ಯಾರು ಆಹಾರ ಒದಗಿಸ್ತಾ ಇರೋದು? ಸೊ ನಮ್ಗೆ ಈ ಪಂಚಭೂತಗಳು, ಈ ಭೂಮಿ, ಆಕಾಶ, ನೀರು, ಅಗ್ನಿ, ವಾಯು ಯಾರು ಕೊಡ್ತಾ ಇರೋದು? ಭಗವಂತನೇ. ಅವನೇ ಎಲ್ಲ ಮಾಡಿಸ್ತಾ ಇರೋದು. ಸೊ ಈ ಒಂದು ಜ್ಞಾನ ಇರೋದ್ರಿಂದ ಭಗವಂತ ನಿನ್ನಿಚ್ಛೆ ಇದನ್ನ ತಿಳ್ಕೊಂಡು ಈ ಒಂದು ಎಕ್ಸ್ಪೀರಿಯನ್ಸ್ ಆದ್ಮೇಲೆ ಯಾವ ಏನಿದೆ ಸರ್, ನಾನು ಎಷ್ಟು ಸಾವಿರ ಕೋಟಿ ದುಡಿದ್ರು ಏನ್ ಬರ್ತದೆ? ಇರೋ ತನಕ ಒಳ್ಳೇದ್ ಮಾಡ್ತಾ ಹೋಗ್ಬೇಕು, ಇರೋ ತನಕ ಸೇವೆ ಮಾಡ್ತಾ ಹೋಗ್ಬೇಕು. ನೋಡಿ, ಇವತ್ತು ನೆನೆಸ್ಕೊಂತಾರೆ, ಇವತ್ತು ನೆನೆಸ್ಕೊಂಡ್ರು, ಮಹಾಲಕ್ಷ್ಮಿ ಇದ್ದಂಗಿದ್ರಪ್ಪ ನಿಮ್ ಶ್ರೀಮತಿಯವರು. ಸೊ ನಮ್ಮ ex-MLA ಅವರು ಇವಾಗ್ಲೂ ಹೇಳ್ತಾರೆ, ಏನಯ್ಯ ಅವ್ರು ಹೋದಾಗ ಎಷ್ಟು ಜನನಪ್ಪ, ಎಷ್ಟು ಜನನಯ್ಯ. ನಮ್ಮ MLA ಅವರು ಇವತ್ತನ್ನು ಅವತ್ತು ಹೇಳ್ಕಂತಾರೆ, ಕಣ್ಣಾಗ ನೀರಾಕ್ ಪ್ರತಿಯೊಬ್ರು ಹಾಕ್ತಾ ಇದ್ರಲ್ಲ, ಇದಲ್ವ ಜೀವನ, ಇದಲ್ವ ಜೀವನ. ಖಂಡಿತವಾಗ್ಲೂ ಸಹ ಈ ಒಂದು ಯಶಸ್ಸಿಗೆ, ಈ ಒಂದು ಘಟ್ಟಕ್ಕೆ ನಮ್ಮ ಶ್ರೀಮತಿಯವರೇ ಕಾರಣ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ನಮ್ಮ ಒಂದು ಸೌಭಾಗ್ಯ, ಇಲ್ಲಿ RSS ಕಟ್ಟಡ ಸಮಿತಿ ಅಧ್ಯಕ್ಷರನ್ನಾಗಿ ಮಾಡಿದ ಮೇಲೆ ಸೊ ಭವ್ಯವಾದಂಥ ಒಂದು ಕಟ್ಟಡ, ಅಂದ್ರೆ ಎಲ್ಲರೂ ಸಮಾಜ ಎಲ್ಲ ಸೇರ್ಕೊಂಡು ಸೊ ಅದನ್ನು ಮಾಡಿದ್ವು. ಈಗ ಚಿಕ್ಕಪೇಟೆ ದೇವಸ್ಥಾನ, ಕನಿಕಾಪುರ ದೇವಸ್ಥಾನ, ಸೊ ನೀವೇ ಅಲ್ಲಿಗೆ ಅಧ್ಯಕ್ಷರಾಗಬೇಕು ಅಂತ ಎಲ್ಲರ ಆಸೆ. ಅಲ್ಲಿ ಅಧ್ಯಕ್ಷ ಆಗಿ ಅಲ್ಲಿ ತುಂಬ ಚೆನ್ನಾಗಿ ಸೊ NS Jayakumar ಎಲ್ಲರ ಸಹಕಾರದಿಂದ ಒಂದು ಭವ್ಯವಾದಂಥ ಒಂದು ಕಟ್ಟಡ ಆಗಿದೆ. ಸೊ ಸಮಾಜದಲ್ಲಿ ಎಲ್ಲಾನು ಸೇರಿಸ್ಕೊಂಡು ನಾವು ಬೆಳಿಬೇಕು, ಬೇರೆಯವ್ರನ್ನು ಬೆಳೆಸ್ಬೇಕು.
ಮತ್ತೆ ಜೀವನ ಅಂತಂದ್ರೆ ನಾವು ಸಂತೋಷವಾಗಿರ್ಬೇಕು, ಬೇರೆಯವ್ರಿಗೂ ಸಂತೋಷವನ್ನ ಕೊಡಬೇಕು. Be happy, make them others to be happy. So ಈ ರೀತಿನಲ್ಲಿ ನಮ್ಮ ಸ್ನೇಹಿತರು ಒಂದ್ ದಿವಸ ಫೋನ್ ಮಾಡ್ಬಿಟ್ಟು, ಸರ್ ನಿಮ್ಮನ್ನ ಭೇಟಿ ಆಗ್ಬೇಕು ಅಂತಂದ್ರು. ಬನ್ನಿ ಸರ್, ಮನೆಗೆ ಬನ್ನಿ ಅಂತಂದ್ರು. ಬಂದ್ರು. ಸೊ ಕುತ್ಕೊಂಡ್ರು. ನೀವು ಇಷ್ಟೆಲ್ಲ ಸೇವೆ ಮಾಡ್ತಾ ಇದ್ದೀರಲ್ಲ, ನೀವು ಎಷ್ಟು ಸೇವೆ ಮಾಡ್ತಾ ಇದ್ರೆ ಎಷ್ಟೋ ನಿಮ್ಮ ಮಗನಿಗೆ ಆಕರ್ಷಣೆ ಗೊತ್ತಿಲ್ಲ. ಅವರು ಫಸ್ಟ್ ಏನ್ ಹೇಳಿದ್ರು, ನಿಮ್ ಬಗ್ಗೆ ಒಂದು ಪುಸ್ತಕ ಮಾಡ್ತೀವಿ ಅಂತಂದ್ರು. ನಾನು ದಯವಿಟ್ಟು ಬೇಡ ಸರ್ ಅಂತಂದೆ. ಆವಾಗ ಈ ವಿಚಾರ ಹೇಳಿದ್ರು, ನೀವು ಮಾಡ್ತಾರೋ ಸೇವೆ ನಿಮ್ಮ ಮಗನಿಗೆ ಗೊತ್ತಿಲ್ಲ, ನಿಮ್ಮ ಮೊಮ್ಮಕ್ಕಳಿಗೆ ಮರಿ ಮಕ್ಕಳಿಗೆ ಅಷ್ಟು ಬೇಡ ಸರ್, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬಂಧು ಬಾಂಧವರಿಗೆ, ಸಮಾಜದವ್ರಿಗೆ ನೀವು ಮಾಡ್ತಾ ಇರೋ ಒಂದು ಸೇವೆ ಒಂದು ಇನ್ಸ್ಪಿರೇಷನ್ ಆಗ್ಬೇಕು ಸರ್. ಅದಕ್ಕೊಂದು ರೆಕಾರ್ಡ್ ಬೇಕು, ಅದಕ್ಕೆ ಒಂದು ಪುಸ್ತಕವನ್ನ ಮಾಡ್ತೀನಿ ಅಂತ ಅಂದ್ರು ಸರ್. ಸರಿ ಸರ್, ಇದರಿಂದ 10 ಜನಕ್ಕೂ ಒಳ್ಳೆ ಅನುಕೂಲ ಆಗ್ತದೆ ಅನ್ನಂಗಿದ್ರೆ ಆಯ್ತು ಸರ್ ಮಾಡಿ ಅಂತಂದ್ರು. ಬಹಳ ಹಗಲು ರಾತ್ರಿ ಕಷ್ಟಪಟ್ಟು ಅವರು ನಮ್ಮ ಕ್ಯಾಲೆಂಡರ್ ಶಿವಕುಮಾರ್ ಅವರು ತುಂಬಾ ಅತ್ಯದ್ಭುತವಾದಂಥ ಒಂದು ಹೃದಯವಂತನ ಒಂದು ಪುಸ್ತಕವನ್ನ ಅವರು ಮಾಡಿದ್ದಾರೆ ಸರ್. ಅವರ ಒಂದು ಈ ಒಂದು ಪುಸ್ತಕಕ್ಕೆ ಮಾತಾಡಕ್ಕೆ ನನ್ನ ಕೈಲಿ ವರ್ಡಿಂಗ್ಸ್ಗಳು ಇಲ್ಲ ಸರ್. ಸುಮಾರು ಒಂದು 108 ಜನ ನಮ್ಮ ಬಗ್ಗೆ ಆರ್ಟಿಕಲ್ ಬರೆದಿದ್ದಾರೆ ಸರ್. ಈ ಒಂದು ಪುಸ್ತಕದ ಬಿಡುಗಡೆ ಕಾರ್ಯಕ್ರಮಕ್ಕೆ ನಮ್ಮ ಮಗ ಆಕಾಶ್ ಬಹಳ ಚೆನ್ನಾಗಿ ಅವನು ಮಾಡ್ದ ಸರ್. ಅಲ್ಲಿ ಸಾವಿರಾರು ಜನ ಸೇರಿದ್ರು ಸರ್. ಅಷ್ಟು ಚೆನ್ನಾಗಿ ಮೂಡಿ ಬಂತು ಅಲ್ಲಿ. 4 ಜನ ಸ್ವಾಮೀಜಿಯವರು ಮತ್ತೆ ಎಲ್ಲರೂ ಮಾತಾಡಿದ್ದು, ಅಲ್ಲಿ ವ್ಯವಸ್ಥೆ ಎಲ್ಲ ಸಂತೋಷ ಪಟ್ಟು. ಅವತ್ತು ನಮ್ಮ ಸ್ನೇಹಿತರು ಶ್ರೀಮಂತರು, ನಮ್ಮ ತುಮಕೂರಿಗೆ ಶ್ರೀಮಂತರವರು ಫೋನ್ ಮಾಡಿದ್ರು. 2 ಮಿಸ್ಡ್ ಕಾಲಲ್ಲಿತ್ತು. ಸೊ ನಾನು ಫೋನ್ ಮಾಡಿದೆ, ಸರ್ ನೀವು ಬಂದಿದ್ದು ಭಾಳ ಸಂತೋಷ, ನೀವು ಆಶೀರ್ವಾದ ಮಾಡಿದ್ರಿ ಅಂತ. ಅದೆಲ್ಲ ನಾನು ಹೇಳ್ತೀನಿ ಕೇಳು ಅಂತ ಹೇಳಿದ್ರು. ಅವರು ಅವರ ಬಾಯಲ್ಲೇ ಅವ್ರು ಏನು ಹೇಳಿದ್ರು ಅಂದರೆ, ನಾನೇನಾದ್ರೂ ಸಹ ಈ ಫಂಕ್ಷನ್ ಮಿಸ್ ಮಾಡ್ಕೊಂಡಿದ್ದಿದ್ರೆ ಇಡೀ ನಾನು ಜೀವಮಾನದಲ್ಲಿ ಇದಕ್ಕಿನ್ನ ಮಹಾಪಾಪ ಬೇರೆ ಇಲ್ಲ ಒಂದು. ಇನ್ನೊಂದು ಹೇಳಿದ್ರು, ನಾವು ಲೈಫ್ ಅಂದ್ರೆ ಏನ್ ಅನ್ಕೊಂಡ್ವು, ಚೆನ್ನಾಗಿ ನಾನು ಸಂಪಾದನೆ ಮಾಡಬೇಕು, ನಾನು ಚೆನ್ನಾಗಿ ಎಂಜಾಯ್ ಮಾಡಬೇಕು, ಇಷ್ಟೇ ನಾನು ಅನ್ಕೊಂಡಿದ್ದು. ಆದರೆ ಈ ಸ್ವಾಮೀಜಿಯವರು ಎಲ್ಲರೂ ಮಾತಾಡಿದ್ ಕೇಳಿದ ಮೇಲೆ, ನಾನು ಹುಟ್ಟಿದ ಮೇಲೆ ನಾನು ಸೇವೆ ಮಾಡಬೇಕು, ನಾನು ನನ್ನ ಜೀವನವನ್ನು ಸಾರ್ಥಕಪಡಿಸ್ಕೊಬೇಕು ಅನ್ನೋ ಒಂದು ಕನ್ಕ್ಲೂಷನ್ ಬಂದಪ್ಪ, ನಿನ್ನ ಜೊತೆ ನಾನು ಸಹ ಸೇವೆ ಮಾಡ್ತೀನಿ. ಸೊ ಅನ್ನೋ ವಿಚಾರಗಳು ಹಲವಾರು ಜನ ಒಂದು ಇನ್ಸ್ಪಿರೇಷನ್ ಆಗಿದ್ದಾರೆ ಸರ್. ಸೊ ಮಾಡ್ತಾ ಹೋಗ್ಬೇಕು ಸರ್, ಒಳ್ಳೇದು ಮಾಡ್ತಾ ಹೋಗ್ಬೇಕು. ಅದೇ ಜೀವನ, ಅದೇ ಸಾರ್ಥಕತೆ ಸರ್.